ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದು ಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡಿ ಲೈಕ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೊದಲಿಗೆ ನಾವು ಬೇಳೆ ತಗೊತಾ ಇದ್ದೀವಿ. ಈಗ ಬೇಳೆ ಒಂದು ಕಪ್ಪು, ಕಾಯಿ, ಬೆಲ್ಲ, ಏಲಕ್ಕಿ, ನಾಲ್ಕು ಏಲಕ್ಕಿ ತಗೊಂಡು ಅದನ್ನು ಬೆಲ್ಲನ ಯಾವ ಮೆಷರ್ಮೆಂಟಲ್ಲಿ ಬೇಳೆ ತೊಗೊತೀವೋ ಆ ಮೆಷರ್ಮೆಂಟಲ್ಲೇ ಎರಡು ಕಪ್ ಬೆಲ್ಲ ತಗೋಬೇಕು. ಅದು ಕರಗಿದ ನಂತರ ಕರಗಕ್ಕೆ ಬಿಡಬೇಕು. ಕರಗಿದ ಮೇಲೆ ಅದನ್ನು ಕ್ಲೀನಾಗಿ ಶೋಧಿಸ್ಕೋಬೇಕು. ಯಾಕಂದರೆ ಕಸ ಇರುತ್ತೆ, ಮಣ್ಣಿರುತ್ತೆ, ಕಲ್ಲಿರುತ್ತೆ. ಹಾಗಾಗಿ ನಾವು ಶೋಧಿಸ್ಕೊಂಡ್ರೆ ಅದು ತಿನ್ನೋವಾಗ ಬಾಯಿಗೆ ಸಿಗೋದಿಲ್ಲ. ಕಲ್ಲು ಸಿಕ್ಕಿದ್ರೆ ಊಟ ಮಾಡುವಾಗ ಒಂದು ಕಿರಿಕಿರಿ ಆಗುತ್ತಲ್ಲ, ಆ ಥರ ಎಲ್ಲ ಆಗೋದಿಲ್ಲ. ಈ ಥರ ಶೋಧಿಸ್ಕೊಳೋದ್ರಿಂದ ತುಂಬ ಒಳ್ಳೆಯದು. ನಂತರ ನಾವು ಒಂದು ಬಾಣಲಿಗೆ ಪಾಕನ ಹಾಕ್ಕೊಂಡು, ಬೆಲ್ಲದ ನೀರನ್ನು ಹಾಕ್ಕೊಂಡು ಅರ್ಧಂಬರ್ಧ ಬೇಯಿಸಿ ತೆಗೆದ ಬೇಳೆ, ಮುಕ್ಕಾಲು ಭಾಗ ಬೇಳೆ ಬೇಯಿಸಿದ್ದೀನಿ ಇದನ್ನು. ಅದನ್ನು ಬೆಲ್ಲದ ಪಾಕಕ್ಕೆ ಹಾಕಿ ಬೇಯಿಸಬೇಕು. ಯಾಕಂದರೆ ಅದು ಬೆಲ್ಲದ ಸಿಹಿ ಅಂಶ ಏನಿದೆಯೋ ಅದು ಬೇಳೆಗೆ ಹೊಂದ್ಕೊಳ್ಳೋ ರೀತಿ ನಾವು ಬೇಯಿಸಬೇಕು. ಈಗ ನೋಡ್ತಾ ಇರ್ಬೋದು, ಬೇಳೆ ಏಯ್ಟಿ ಪರ್ಸೆಂಟ್ ಬೆಂದಿರಬೇಕು, ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಗೇ ಇರಬೇಕು. ಆಗ ನಮಗೆ ಅದು ಬೆಲ್ಲ ಬೆಲ್ಲದಲ್ಲಿ ಬೇಳೆ ಬೇಯೋದಕ್ಕೆ ತುಂಬ ಈಸಿ ಆಗುತ್ತೆ. ಚೆನ್ನಾಗಿ ಅದನ್ನು ಬಾಡಿಸ್ತಾ ಈಗ ಒಂದು ಕಪ್ ಕಾಯಿ ತುರಿ ಹಾಕ್ತೀನಿ. ಯಾವ ಮೆಷರ್ಮೆಂಟಲ್ಲಿ ಕಪ್ ಬೇಳೆ ತೊಗೊಂಡಿರ್ತೀವೋ ಅದೇ ಮೆಷರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ ಬೇಳೆ ಮತ್ತು ಏಲಕ್ಕಿ ಹಾಗೆ ಹಾಕ್ತಾಯಿದ್ದೀನಿ. ಅದು ಫ್ಲೇವರ್ ಚೆನ್ನಾಗಿ ಸಿಗುತ್ತೆ ಅಂತ ಮುಂದೆನೇ ಹಾಕಿದ್ದೀನಿ. ಏಲಕ್ಕಿ ಪೌಡ್ರ್ ಯೂಸ್ ಮಾಡೋದಕ್ಕಿಂತ ಏಲಕ್ಕಿ ಹಾಕಿ ಏಲಕ್ಕಿನೇ ಯೂಸ್ ಮಾಡಿದ್ರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು, ಈ ಕಂಟೆಂಟ್ಸ್ ಈಗ ಈ ರೀತಿ ಅದು ಚೆನ್ನಾಗಿ ಬೆಂದು ಕಲರ್ ಬಣ್ಣ ಚೇಂಜ್ ಆಗಿದೆ ಅದರದ್ದು. ಅದು ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಬೇಯಿಸ್ಬೇಕಾಗತ್ತೆ, ಇಲ್ಲಾಂದರೆ ಪಾಕ ಪೂರ್ಣ ನೀರಂಗೆ ಆಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂದು ಈಗ ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗಿದೆ. ಈಗ ನಾವು ಸ್ಟವ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಇದಕ್ಕೆ ಇವಾಗ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ಚಿರೋಟಿ ರವೆ, ಮೈದಾ ಹಿಟ್ಟು, ಒಂದು ಚಿಟಿಕೆ ಉಪ್ಪು, ಅರಿಶಿನ ಹಾಕಿ ಕಲಿಸ್ಕೊತಾ ಇದ್ದೀನಿ.
ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ ಅದಕ್ಕೆ ನಾನು. ನೋಡ್ತಾ ಇರ್ಬೋದು. ಈಗ ನೋಡಿ, ತಣ್ಣಗಾದ ಮೇಲೆ ಬೇಳೆ ಈ ಥರ ಆಗಿದೆ.
Fifteen twos are thirty, fifteen twos are thirty-five, fifteen fours are forty-five, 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 fifteen fours are forty-five.
ಇದನ್ನು grind ಮಾಡ್ಕೊಂಡ ನಂತರ ನೋಡ್ತಾ ಇರ್ಬೋದು ಕ್ವಾಂಟಿಟಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿ ಉಂಡೆ ಕಟ್ಟೋ ರೀತಿ ಚೆನ್ನಾಗಿ ಬಂದಿದೆ. ಈ ಥರ ಮಾಡಿಕೊಂಡು ಈಗ ಕಣಕ ರೆಡಿ ಆಗಿದೆ. ನೋಡ್ತಾ ಇರ್ಬೋದು, ಇಷ್ಟು ಹದವಾಗಿ ಬಂದಿದ್ರೆ ನೀಟಾಗಿ ಕಣಕಕ್ಕೆ ಹೂರಣ ಹಾಕಿ ರೌಂಡ್ ಶೇಪಿಗೆ ಬರೋ ಹಾಗೆ ನೀಟಾಗಿ ಫೋಲ್ಡ್ ಮಾಡಿ ತಟ್ಟಿ ತಟ್ಟೋಣ. ನೋಡಿ, ಈ ರೀತಿ ತಟ್ಟಿ ಪುಟ್ಟ ಸ್ಕ್ವೇರ್ ಇದರಲ್ಲಿ ಬಂದು ಹೆಂಚಿನಲ್ಲಿ ಹಾಕಿ ಈ ಥರ ಬೇಯಿಸಿದ್ರೆ ಒಬ್ಬಟ್ಟು ರೆಡಿ ಆಗಿದೆ. ನೋಡ್ತಾ ಇರ್ಬೋದು, ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. Thank you watching the video.